ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ನಾಯಕಿಯಾಗಿ ಕೂಡ ಕಾಣಿಸ್ಕೊಂಡಿದ್ದಂಥ ಪುನೀತ್ ಅವರಿಗೆ ಇನ್ನು ಇಂಥ ನಟಿನೇ ಈಗ ಇನ್ನಿಲ್ಲ ಅಂತ ಕೇಳಿ ಈಗ ಚಿತ್ರರಂಗನೇ ಒಂದು ಕ್ಷಣ ಈಗ ಕುಸಿದು ಬಿದ್ದಿದೆ ಅಂತ ಕೂಡ ಹೇಳ್ಬೋದು. ಆದರೆ ಈ ನಟಿ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2007ರಲ್ಲಿ ಬಂದಂಥ ವೀರ ಕನ್ನಡಿಗ ಸಿನಿಮಾದ ನಾಯಕಿಯಾಗಿ ಕೂಡ ಕಾಣಿಸ್ಕೊಂಡಿದ್ದಂಥ ಅನಿತಾ ಚಾಕ್ರಿಯವರು ಏನಿಲ್ಲ ಅಂತ ಹೇಳ್ಬೋದು. ಹಾಗೆ ನಿಜಕ್ಕೂ ಈ ನಟಿಗೆ ಆಗಿದೆ ಅಂತ ನೋಡ್ತಾ ಬಂದರೆ, ಈ ನಟಿ ಮೂಲತಃ ಹಿಂದಿ ಚಿತ್ರರಂಗ ಮತ್ತು ಸೀರೆರಂಗದಿಂದ ಬಂದಂಥವರು. ನಂತರ ನೋಡೋಕೆ ಕೂಡ ತುಂಬಾ ಚೆನ್ನಾಗಿದ್ದದನ್ನು ನೋಡಿ ಕನ್ನಡ ಸಿನಿಮಾ ರಂಗದ ನಿರ್ದೇಶಕರೊಬ್ಬರು ಇವರನ್ನು ಆಯ್ಕೆ ಮಾಡ್ತಾರೆ. ನಂತರ ಕನ್ನಡ ಕೂಡ ಸೂಪರ್ ಡೂಪರ್ ಹಿಟ್ಟು ಕೊಟ್ಟಂಥ ವೀರ ಕನ್ನಡಿಗ ಒಂದೇ ಸಿನಿಮಾವನ್ನು ಪುನೀತ್ ಅವ್ರ ಜೊತೆ ಮಾಡಿದ್ದು. ಇದಾದ ನಂತರ ಅವರು ಬೇರೆ ಸಿನಿಮಾ ರಂಗಗಳಲ್ಲಿ ಗುರುತಿಸ್ಕೊಳ್ಳೋ ಶುರು ಮಾಡಿದ್ರು. ಮಲಯಾಳಂ, ತೆಲುಗುನಲ್ಲೂ ಕೂಡ ಸುಮಾರು ಒಂದು 40ಕ್ಕೂ ಅಧಿಕ ಸಿನಿಮಾಗಳನ್ನೇ ಮಾಡಿದ್ರು ಅಂತಲೇ ಹೇಳ್ಬೋದು. ಸರಿ, ಇದೆಲ್ಲ ಆಗಿ ಮುಗಿದ ನಂತರ ಈಗ ಚಿತ್ರರಂಗದಲ್ಲಿ ದೂರನೇ ಉಳಿದ್ರು. 2009ರಲ್ಲಿ ಮದುವೆಯೂ ಸಹ ಆಗುತ್ತೆ. ಈಗ ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಅಲ್ಲೊಂದು ಇಲ್ಲೊಂದು ರಿಯಾಲಿಟಿ ಶೋಗಳಲ್ಲಿ ಜಡ್ಜಾಗಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಹಿಂದಿಯಲ್ಲಿ ಅದು ಕೂಡ ಸಿನಿಮಾ ರಂಗ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ.